Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಗುರುವಾರ ದಿನದ ಬ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಟಿಫನಿಗೆ ಮಶ್ರೂಮ್ ಪಲಾವ್ನ ಮಾಡಿದ್ದೆ. ಟಿಫನ್ನ ಮಾಡಿಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ, ಇನ್ನು ಮಕ್ಕಳನ್ನು ಕೂಡ ಕಳಿಸಿದ್ದಾಯಿತು ಸ್ಕೂಲಿಗೆ. ಇನ್ನು ಟಿಫನ್ನ ಮುಗಿಸ್ಕೊಂಡು ನಾನು ಒಂದು ಬ್ಲೌಸು ಸ್ಟಿಚ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಬ್ಲೌಸ್ನ ಸ್ಟಿಚ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಇನ್ನು 1.5 ಅವರ್ನಲ್ಲಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಎತ್ತಿಟ್ಟು, ಇನ್ನು ಮಕ್ಕಳನ್ನು ಕೂಡ ಸ್ಕೂಲಿಂದ ಬಂದಮೇಲೆ ಆಮೇಲೆ ಮಕ್ಕಳನ್ನು ಕೂಡ ಕರ್ಕೊಂಡೋದೆ ಕಟಿಂಗ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಅಷ್ಟರೊಳಗಡೆ ಒಂದು ಬ್ಲೌಸ್ನ ಕಟಿಂಗ್ ಮಾಡಿಟ್ಟು ಹೋದೆ. ಬಂದು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಇಬ್ಬರು ಮಕ್ಕಳನ್ನು ಕೂಡ ಕರ್ಕೊಂಬಂದಿದ್ದೀನಿ. ಇನ್ನೇನು ನಾಳೆನೇ ನನ್ನ ದೊಡ್ಡ ಮಗನ ಬರ್ತಡೇ ಇರೋದ್ರಿಂದ ಸ್ವಲ್ಪ ಕಟಿಂಗ್ ಎಲ್ಲ ಮಾಡಿ ಸ್ಕೂಲಿಗೆ ಕಳ್ಸೋಣ ಅಂತ. ಇನ್ನು ದೊಡ್ಡವನಿಗೆ ಮಾಡಿಸಿದ್ಮೇಲೆ ಚಿಕ್ಕವನಿಗೂ ಕೂಡ ಮಾಡಿಸ್ಬೇಕು, ಇಲ್ಲಾಂದರೆ ಹಠ ಮಾಡ್ತಾನೆ. ಅವನಿಗೇನು ಚಿಕ್ಕವನ್ಗೆ ಅಷ್ಟೇನು ಬೇಗ ಬೆಳೆಯಲ್ಲ, ದೊಡ್ಡವನಿಗೆ ಸ್ವಲ್ಪ ತಿಕ್ನೆಸ್ ಇದೆ ಕೂದಲು, ಬೇಗ ಬೆಳೆದ್ಬಿಡುತ್ತೆ. ಇನ್ನು ಇಬ್ರಿಗೂ ಕೂಡ ಕಟಿಂಗ್ ಮಾಡಿಸ್ಕೊಂಡು ಮನೆಗೆ ಬಂದು ಸ್ನಾನ ಮಾಡಿಸಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತಂತ ತೊಳೆದಿಟ್ಬಿಟ್ಟು ಕಾಫಿ ಮಾಡಿಕೊಟ್ಟು ಮಕ್ಕಳಿಗೆ. ಇನ್ನೊಂದು ಬ್ಲೌಸ್ ಇತ್ತು, ಅದನ್ನು ಕೂಡ ಸ್ಟಿಚ್ ಮಾಡಿ ಇಟ್ಟೆ. ತುಂಬ ಚೆನ್ನಾಗಿ ಬಂತು ಈ ಬ್ಲೌಸು, ಸಿಂಪಲ್ ಆಗಿತ್ತು ಬ್ಲೌಸು. ಇದನ್ನು ಕೂಡ ಸ್ಟಿಚ್ ಮಾಡಿ ಇಟ್ಟಿದ್ದಾಯಿತು. ಹೇಗೂ ಇವತ್ತು ಗುರುವಾರ ಆಗಿರೋದ್ರಿಂದ ಮಕ್ಕಳಿಬ್ರು ಕೂಡ ಫ್ರೆಶ್ ಅಪ್ ಆಗಿದ್ರು ಅಂತ ಹೇಳ್ಬಿಟ್ಟು ಸಂಜೆ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ನಾನು ಕೂಡ ನಮ್ಮನೆ ಹತ್ರನೇ ಇರೋ ನಿಯರ್ ಬೈ ಸಾಯಿಬಾಬನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದೆ ಮಕ್ಕಳನ್ನ. ಇವತ್ತು ಗುರುವಾರ ಆಗಿರೋದ್ರಿಂದ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನಾವು ಆಲ್ಮೋಸ್ಟ್ ಲೇಟ್ ಆಗಿತ್ತು ಹೋದಾಗ. ದರ್ಶನ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಆಂಟಿ ಮನೆಗೆ ಬಿಟ್ಟು ಇವಾಗ ಸ್ವಲ್ಪ ರೇಷನ್ ತರಲಿಕ್ಕೆ ಬೇಕಾಗಿತ್ತು, ನಾಳೆ ನನ್ನ ಮಗನ ಬರ್ತಡೇ ಅಂದ್ಬಿಟ್ಟು ಸ್ವಲ್ಪ ಗ್ರಾಸರಿ ತೊಗೊಂಡು ಬಂದೆ. ಯಾವಾಗೂ ಡಿಮಾರ್ಟ್ಗೆ ಹೋಗ್ತಾಯಿದ್ವಿ, ಇವಾಗ ಸ್ವಲ್ಪ ರಶ್ ಇತ್ತು ಮತ್ತು ನನಗೂ ಕೂಡ ಟೈಮ್ ಇರಲಿಲ್ಲ ಅಂತ ಇಲ್ಲೇ ತೊಗೊಂಡು ಅಲ್ಲಿಂದ ಸೈಕಲ್ ನೋಡೋಣ ಅಂತ ಹೋದ್ವಿ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಅಲ್ಲಿಂದ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆನ ಶಾಪ್ ಮಾಡಿಕೊಂಡು ಪಕ್ಕದಲ್ಲೇ ಬೇಕ್ರಿ ಇತ್ತು, ಸರಿ ಕೇಕ್ನ ಆರ್ಡ್ರ್ ಮಾಡೋಣ ಅಂತ ಹೋಗಿ ಅಲ್ಲೂ ಕೂಡ ಕೇಕ್ನ ಆರ್ಡ್ರ್ ಮಾಡಿಬಿಟ್ಟು ಬಂದೆ. ಇನ್ನು ಕೇಕ್ ಆರ್ಡ್ರ್ ಮಾಡೋಕ್ಕಂತ ಹೋಗಿದ್ದು, ಮಕ್ಕಳು ಬಿಡ್ತಾರೆ ನನಗೆ ಮೊಟ್ಟೆ ಪಪ್ಸ್ ಬೇಕು ಅಂತ ಇದ್ರು. ಇನ್ನು ಅವ್ರ ತಾತ ಕೂಡ ಇತ್ತಲ್ಲ, ಏನೇನು ಬೇಕು ತೊಗೊಳ್ರಿ ಅಂತ ಆಯಿತು. ಇನ್ನು ಅವ್ರ ತಾತನೇ ನಾವು ಬಟ್ಟೆ ತೊಗೊಂಡು ಬರೋ ಅಷ್ಟೊತ್ತಿಗೆ ಏನೇನು ಬೇಕಂತ ಮಕ್ಕಳಿಗೆಲ್ಲ ಕೊಡಿಸಿದ್ರು. ಇನ್ನು ನಾವು ಕೂಡ ಎಲ್ಲ ತೊಗೊಂಡು ವೆಜ್ ಪಪ್ಸು, ಮೊಟ್ಟೆ ಪಪ್ಸು ಮತ್ತು ಚಾಕೋ ಲಾವಾ ಕೇಕು ಎಲ್ಲ ಸ್ವಲ್ಪ ತೊಗೊಂಡೆಲ್ಲ ಟೇಸ್ಟ್ ಮಾಡಿದ್ವಿ. ಈ ಚಾಕೋ ಲಾವಾ ಕೇಕ್ ಅಂತೂ, ಡೋನಟ್ ಅಂತೂ ತುಂಬಾ ಸ್ವೀಟ್ ಇತ್ತು, ತಿನ್ನೋಕ್ಕೆ ಆಗಿಲ್ಲ. ಇನ್ನಲ್ಲೆಲ್ಲ ತಿಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊತಾ ಇದ್ದೆ ನನ್ನ ಮಗ. ಇದು ಹೊಸದಾಗಿ ಬೇಕ್ರಿ ಆಗಿರೋದ್ರಿಂದ ಇಲ್ಲೇ ಸ್ವಲ್ಪ ಡೆಕೋರೇಷನ್ ಥರ ಮಾಡಿದರು. ಇಲ್ಲೇ ತೊಗೊಂಡು ಕೇಕ್ ಕಟ್ ಮಾಡಿಬಿಟ್ಟು ಇಲ್ಲೇ ಮಾಡ್ಬೋದು, ಈ ರೀತಿಯಾಗಿ ಮಾಡಿದರು. ಇಲ್ಲೂ ಸ್ವಲ್ಪ ಫೋಟೋಸ್ ತೆಗೆಸ್ಕೊಳ್ಳೋಣ, ನಾಳೆನೇ ಬರ್ತಡೇ ಆಗಿರೋದ್ರಿಂದ ಮಮ್ಮಿ ನನಗೆ ಇಲ್ಲಿ ಇದೇ ಥರ ಮಾಡಿ ಅಂತ ಇದ್ದ. ಇನ್ನು ನಾಳೆ ನಮ್ಮ ಮನೆಗೆಲ್ಲ ನೆಂಟರು ಬರ್ತಾರೆ, ಈ ಥರ ಎಲ್ಲ ಮಾಡೋಕ್ಕಾಗಲ್ಲ, ಬಾ ಬಾ ಪಾಪು ಅಂತ ಕರ್ಕೊಂಡು ಅಲ್ಲೇ ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡು ಇನ್ನು ಕೇಕ್ ಆರ್ಡ್ರ್ ಮಾಡಿಕೊಟ್ಬಿಟ್ಟು ಇಲ್ಲೇ. ಇನ್ನು ಟೈಮ್ ಇರಲಿಲ್ಲ, ಮನೆಗೆ ಹೋಗಬೇಕಾಗಿತ್ತು, ಇನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ನೋಡಿದ್ವಿ ಯಾವ ಕೇಕ್ನ ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ನ ನೋಡಿ ಆರ್ಡ್ರ್ ಮಾಡಿ ಮತ್ತು ಸ್ಲಿಪ್ಪರ್ ಅಂಗಡಿಗೆ ಬಂದ್ವಿ. ಸ್ಲಿಪ್ಪರ್ ಕೊಡಿಸ್ಬೇಕಾಗಿತ್ತು ನನ್ನ ಮಗನಿಗೆ ಅಂದ್ಬಿಟ್ಟು. ಅವನಿಗೆ ಇಷ್ಟನೇ ಇರಲಿಲ್ಲ ಸ್ವಲ್ಪನೂ. ಇನ್ನು ನೆಕ್ಸ್ಟ್ ಡೇನೇ ನನ್ನ ಮಗನ ಬರ್ತಡೇ ಇದ್ದಿದ್ದು. ದೇವಸ್ಥಾನಕ್ಕೆಲ್ಲ ಕಳಿಸಿ ಬೆಳಗ್ಗೆನೆ. ಇನ್ನು ಸಂಜೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬರ್ತಡೇಗೆ ಕೇಕ್ ಸೆಲೆಬ್ರೇಷನ್ ಇತ್ತು, ಆವಾಗ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ನಾನು.
ಹಿಂದಕ್ಕೆ ಬರ್ಬೇಕು ನೀನು, ಅದ್ರ ಮೇಲೆ.
ಕರಿತಾವ ನೀನು ಅವ್ರದ್ದು ಹೆಂಗೆ ಖುಷಿ.
ನಿಂತ್ಕೊಳ್ಳೋ ಸರಿಯಾಗಿ ಕೀರ್ತನ.
ಯಾಕೆ?
ಬೇಡ.
ಮಾಡು.
ಕೀರ್ತನ.
ಹಿಂದಡಿಗೆ ಬಾ, ಹಿಂದಡಿಗೆ ಬಾ.
ಕೀರ್ತನ.
ಇನ್ನು ಎಲ್ಲರಿಗೂ ಕೇಕ್ ಕಟ್ ಮಾಡಿ ಕೊಟ್ಟಿದ್ದಾಯಿತು, ಊಟನೂ ಕೂಡ ಮಾಡ್ಕೊಂಡಿದ್ದಾಯಿತು.
ಹೋಗಿರಿ.
ಇನ್ನು ಊಟಕ್ಕೆ ಸಿಂಪಲಾಗಿ ಟೊಮೊಟೊ ಬಾತು, ಅನ್ನ, ರಸಮು, ಹಪ್ಳ, ಪಲ್ಯನ ಮಾಡಿದ್ವಿ. ಊಟನ ಮುಗಿಸ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಇವತ್ತಿನ ದಿನ birthday celebration 2 days vlog ಇದಾಗಿತ್ತು. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಹಳೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ರೀ, ನಿನ್ ಫೋನಲ್ಲಿ ಫೋಟೋ ತೆಗೀರಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.